ಬೈಲಹೊಂಗಲದ 3000 ಮಠದಲ್ಲಿ ಅದ್ದೂರಿಯಾಗಿ ಜರುಗಿದ ರಸಸಂಜೆ ಕಾರ್ಯಕ್ರಮ. ಹೊಸೂರು 3000 ಮಠದ ಅವಿರಳ ಪರಂಜ್ಯೋತಿ ಕರ್ತೃ ಶ್ರೀ ನೀಲಕಂಠ ಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ, ಶಿಕ್ಷಣ ಕ್ಷೇತ್ರದ ಹರಿಕಾರರಾದ ಪೂಜ್ಯ ಲಿಂಗೈಕ್ಯ ಮಣಿಪ್ರಸ್ವ ಗಂಗಾಧರ ಮಹಾಸ್ವಾಮೀಜಿಗಳವರ 15ನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ 3000 ಮಠದಲ್ಲಿ ಖ್ಯಾತ ಕಲಾವಿದರಿಂದ ಸಾಂಸ್ಕೃತಿಕ ರಸಸಂಜೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮುರುಗೋಡ ಮಹಾಂತ ದುರ್ದುಂಡೇಶ್ವರ ಮಠದ ಮಣಿಪ್ರಸ್ವ ನೀಲಕಂಠ ಮಹಾಸ್ವಾಮೀಜಿಗಳು ಹಾಗೂ ಹೊಸೂರಿನ ಮಡಿವಾಳೇಶ್ವರ ಮಠದ ಗಂಗಾಧರ ಮಹಾಸ್ವಾಮೀಜಿಗಳು ಸೇರಿದಂತೆ ವಿವಿಧ ಮಠಾಧೀಶರ ಸಾನ್ನಿಧ್ಯದಲ್ಲಿ ರಸಸಂಜೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು.
ಈ ಬೆಳಗಾವಿ ಭಾಗದಲ್ಲಿ ಬೈಲಹೊಂಗಲದ ಮಠ ಇದು.
ಇದೇ ಸಂದರ್ಭದಲ್ಲಿ ಉದಯೋನ್ಮುಖ ಗೀತ ರಚನೆಕಾರರು ಹಾಗೂ ಗಾಯಕರಾದ ವೇದಮೂರ್ತಿ ವೀರೇಶ ನಂದಳ್ಳಿಮಠ ಅವರ ಮಧುರ ಕಂಠದಲ್ಲಿ ಮೂಡಿಬಂದ ಪ್ರಭು ನೀಲಕಂಠ ಸ್ವಾಮೀಜಿಗಳವರ ಭಕ್ತಿಗೀತೆಯನ್ನು ಲೋಕಾರ್ಪಣೆಗೊಳಿಸಲಾಯಿತು.
ನೀಲಕಂಠ ಪ್ರಭುವೇ, ನೀಲಕಂಠ ಪ್ರಭುವೇ, ಶ್ರೀ ಗುರುವೇ, ನೀಲಕಂಠ ಪ್ರಭುವೇ, ನೀಲಕಂಠ ಪ್ರಭುವೇ, ಸರಳಶೀಲ ಸದ್ವಿಚಾರ ಸಂಪನ್ನನೇ, ಮಗು ಮನಸ್ಸಿನ ಮುಗ್ಧ ಹೃದಯ ಮಹಾಮಹಿಮನೇ, ನಾದ ವೇದ ಕಾಯಕದಲ್ಲಿ ನಿರತರಾದ ಶ್ರೀ ಗುರುವೇ, ನೀಲಕಂಠ ಪ್ರಭುವೇ, ನೀಲಕಂಠ ಪ್ರಭುವೇ. ಬೈಲಹೊಂಗಲದಲ್ಲಿ ಪ್ರತಿ ಮನೆ ಮನದಲ್ಲಿ ಆರಾಧಿಸುವ ಭಗವಂತನೇ, ಸಕಲ ಕಾರ್ಯದಲ್ಲಿ ತೊಡಗಿ ಭಕ್ತಿಯಲ್ಲಿ ಭಾವನೆ ಅಡಗಿ ಸಕಲರನ್ನು ಸಮನಾಗಿ ಕಂಡಂತವನೇ, ಧರ್ಮವನ್ನು ಜಾಗೃತಿ ಮಾಡುತ್ತಲೇ ನೀ ನಡೆದೆ. ಧರ್ಮವನ್ನು ಜಾಗೃತಿ ಮಾಡುತ್ತಲೇ ನೀ ನಡೆದೆ, ನಾಡು ಕಂಡ ದೈವವೆಂದು ನೀ ಮೆರೆಯುವೆ, ಭಕ್ತಿಯಲ್ಲಿ ಭಾವದಲ್ಲಿ ನೀ ನಡೆಯುವೆ, ನಾದ ವೇದ ಕಾಯಕದಲ್ಲಿ ನಿರತರಾದ ಶ್ರೀ ಗುರುವೇ, ನೀಲಕಂಠ ಪ್ರಭುವೇ, ನೀಲಕಂಠ ಪ್ರಭುವೇ.
ಇದೇ ಸಂದರ್ಭದಲ್ಲಿ ವೇದಮೂರ್ತಿ ವೀರೇಶ್ ನಂದಳಿಮಠ ಶಾಸ್ತ್ರಿಗಳಿಗೆ ಪ್ರಭು ನೀಲಕಂಠ ಮಹಾಸ್ವಾಮೀಜಿಗಳಿಂದ ಗುರುರಕ್ಷೆ ದಯಪಾಲಿಸಲಾಯಿತು. ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ನಿರಂತರ 11 ದಿನಗಳ ಕಾಲ ನಗರದಾದ್ಯಂತ ಧರ್ಮ ಜಾಗೃತಿ ಪಾದಯಾತ್ರೆಗೈದಿರುವ ಶ್ರೀಮಠದ ಪೀಠಾಧಿಪತಿ ಪ್ರಭು ನೀಲಕಂಠ ಸ್ವಾಮೀಜಿಗಳಿಗೆ ಧಾರ್ಮಿಕ ದತ್ತಿ ಇಲಾಖೆ ನಿರ್ದೇಶಕ ವೇದಮೂರ್ತಿ ಡಾಕ್ಟರ್ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳು ಹೂಮಳೆಗೈಯುವುದರ ಮೂಲಕ ಗೌರವ ಸಮರ್ಪಿಸಿದರು. ಇನ್ನು ರಸ ಸಂಜೆ ಕಾರ್ಯಕ್ರಮದಲ್ಲಿ ಭರತನಾಟ್ಯ, ಜಾನಪದ ಗೀತೆಗಳು ನೋಡುಗರನ್ನ ರಂಜಿಸಿದ್ದು ಮಾತ್ರವಲ್ಲದೆ ನಗೆ ಹಬ್ಬ ಕಾರ್ಯಕ್ರಮ ನೋಡುಗರನ್ನ ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸಿದ್ದು ವಿಶೇಷವಾಗಿತ್ತು.
ಹೇಳ ಹೇಳ, ಆಡ್ಲಾ? ಕಂಟಿನ್ಯೂ ಮಾಡ್ಲಾ?
ಬೇಡ ಬೇಡ.
Okay, thank you. ಏ, ಇವತ್ತು ದಿವ್ಯಾ ವಸಂತ ವಸಂತ ಅಂತ ಸಾರಿ.
ಶಬಾಷ್ ಶಬಾಷ್. ಒಂದು ಹುಡುಗಿ ಹೆಸರು ನೆನಪಿಟ್ಕೊಳ್ಳಲ್ಲ
ನನಗ್ ನೋಡ್ರಿ, ನಾ ಎಂತ ಒಳ್ಳೆ ಗಂಡ ಅದೀನಿ, ಬೇರೆ ಹುಡುಗಿರ ಹೆಸರೇ ನೆನಪು ಬರಂಗಿಲ್ಲ ನಾನು.
ಹೋಗ್ಲಿ, ನನ್ನ ಹೆಸರು ಹೇಳ ನೀನು.
ಏ, ಇವಳ ಹೆಸರು
ನಗಾಡ್ಬೇಡ, ನನ್ನ ಹೆಸರು ಮರ್ತು ಕುಂತಾನ. ಹೇಳ ನನ್ನ ಹೆಸರು.
ಏ, ಎಷ್ಟ್ ಜನ ಹೇಳ್ತಾರೆ ಸುಸ್ಸು.
ಶಾರ್ಟ್ ಕಟ್ ಬೇಡ, ಒರಿಜಿನಲ್ ಹೆಸರು ಮರ್ತಾನ. ಏ, ಪೂರ ಹೆಸರು ಹೇಳು.
ಏ, ನನ್ನ ಹೆಂಡತಿ ಹೆಸರು ನಾ ಮರೆಯಂಗಿಲ್ಲ, ಸುಸ್ಮಿತಾ.
ಆ
ನನ್ಗೆ ಅದೊಂದು ಹೆಸರೇ ನೆನಪಿರೋದು, ಬೇರೆ ಹೆಸರೇ ನೆನಪಿಲ್ಲ.
ನೋಡ್ತೀನಿ, ಆಗ್ಲಿ ನಾನು ನೋಡಾತೇನೆ.
ಹಾ.
ಇರೋ ಬರೋ ಹುಡುಗಿಗೆಲ್ಲ ಲೈನ್ ಹಾಕ್ತಾನ. ಈ ಹುಡುಗಿ ಚಂದ ಮಾತಾಡ್ತಾಳ ಅಂತ ಹೇಳಿ ಈಕಿಗೂ ಕಣ್ ಹಾಕಾನ. ಯವ್ವ, ನೀ ಹುಷಾರಾಗಿ ಮನೆ ತಲುಪ ಯವ್ವ. ಆ?
ಯವ್ವ, ನೀ ಏನ್ ತಲೆ ಕೆಡ್ಸ್ಕೊಬೇಡ ಯವ್ವ, ನಾ ಒಂದ್ಸತಿ ಸತ್ ಮೇಲೆ ಮತ್ತೆ ಸಾಯಕ್ ಇಷ್ಟಪಡಂಗಿಲ್ಲ. ನನಗೆ ಜೀವನನೇ ಬೇಸರ್ತವೆ, ಉಸಿರಾಡೋ ಸಮಯ ಇದು. ಮಾತಾಡ್ರಿ, ಹೆಣ್ಮಕ್ಳಿಗೆ ಬಿಟ್ಕೊಟ್ಟಿವಿ ವೇದಿಕೆನ.
ಇನ್ನೂ ಕೇಸರಿ ವಸ್ತ್ರ ನಿನಗೆ ಕಾದಿದೆ. ದಯವಿಟ್ಟು ನೀನು ಇಷ್ಟ ಇದ್ರೆ ದಯವಿಟ್ಟು ಹೋಗ್ಬೋದು.
ಒಂದ್ ಜೋರ ಚಪ್ಪಾಳೆ ಕೊಡ್ಬೋದಾ? ಇವಾಗ ಸುಷ್ಮಿತಾ ಅವ್ರೆ ಹಂಗೆ ಇರಿ. ಇವಾಗ ಅಷ್ಟು ಚೆನ್ನಾಗಿ ದಿವ್ಯಾ ಅವರು ಹಾಡಿದ್ದೇ ಹಾಡಿದ್ದು, ಜನರು ಅವ್ರ ಜೊತೆ ಕೋರಸ್ ಕೊಟ್ಟಿದ್ದೆ.
ಚಾಲು ಐತ ಮಾಸ್ತರ ನಿನ್ನ ಎದೆ ಸ್ಪೀಡ. ಏ ಮಗನ ಎರಡಕ್ಷರ ನಿನ್ನ ಹತ್ತಿರ. ನನ್ನ ಡ್ರೈವರ, ನಿನ್ನ ಲವ್ವರ, ಡ್ರೈವರ, ನನ್ನ ಲವ್ವರ.